ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಮಾತಾಡಂತ ಈಗ ಸ್ಟೇಷನಲ್ಲೇ ಮಾತಾಡೋಣ.
ಆಯ್ತು, ನನ್ನ ಗಾಡಿ ನೀಡು. ನೀನು ನಿನಗೂ ಅವ್ರ ಸಂಬಂಧ ಏನು ಅಷ್ಟೇ ಹೇಳು.
ಯಾರು?
ನಿನಗೂ ಅವ್ರ ಸಂಬಂಧ ಏನು?
ಏ, ನಂದು ನೋಡಿ ಹೇಳ.
ನಿನಗೂ ಅವ್ರ ಸಂಬಂಧ ಹೇಳು ಸಾಕು.
ನನಗೂ ನನಗೂ ಸಂಬಂಧ ಹಿಂಗೆಲ್ಲ ಮಾತಾಡ್ತಾನೆ ಪಂಚಾಯತ್ ಆಫೀಸಲ್ಲಿ ಯಾರೋ ಅಂದ್ರು.
ಅಲ್ಲಲ್ಲ, ನಿನಗೂ ಅವ್ರ ಸಂಬಂಧ ಏನು?
ಇನ್ನ ಸಂಬಂಧ ಏನ್ ನಿಂಕ?
ಅವರು ಗ್ರಾಮ ಹೊಡಿತೀಯ ಹೊಡಿತೀಯ
ಬೆಲೆ ಕೊಟ್ಟಷ್ಟು ಸಾಣ ಅವನು. ಬಾ, ಸ್ಟೇಷನ್ ಹತ್ರಕ್ಕೆ ಹೋಗೋಣ. ಸ್ಟೇಷನ್ ಹತ್ರ ಸೆಟಲ್ಮೆಂಟ್ ಮಾಡೋಣ.
ಆಯ್ತು, ನನ್ನ ಗಾಡಿ ನೀಡು.
ಪತ್ರಕರ್ತರ ಮೇಲಿನ ಹಲ್ಲೆ ಖಂಡನೀಯ. ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಹಲ್ಲೆ ಮಾಡಿದ ವ್ಯಕ್ತಿಯನ್ನ ಕೂಡಲೇ ಬಂಧಿಸಿ ಅವರನ್ನ ಶಿಕ್ಷೆಗೆ ಒಳಪಡಿಸಬೇಕೆಂಬುದೇ ಪತ್ರಿಕಾ ಮಾಧ್ಯಮದ ಒತ್ತಾಯವಾಗಿದೆ. ಸುದ್ದಿ ಮಾಡಲು ಹೋಗಿದ್ದ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿದ್ದನ್ನ ತೀವ್ರವಾಗಿ ಖಂಡಿಸುತ್ತೆ. ಆನೇಕಲ್ನ ದೊಮ್ಮಸಂದ್ರದಲ್ಲಿ ಸಂಯುಕ್ತ ಕರ್ನಾಟಕ ಪತ್ರಿಕೆ ವರದಿಗಾರರಾದ ಮುನಿಯಪ್ಪನವರ ಮೇಲೆ ತೀವ್ರ ತರವಾದ ಹಲ್ಲೆಯನ್ನ ಮಾಡಿರೋ ಗ್ರಾಮ ಸಹಾಯಕ ರವಿ ಮತ್ತು ಅವರ ಸಹಚರರು ಹಲ್ಲೆ ಮಾಡಿರೋದನ್ನ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ತೀವ್ರವಾಗಿ ಖಂಡಿಸುತ್ತೆ. ಈ ಕೂಡಲೇ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳದೆ ಹೋದಲ್ಲಿ ಆನೇಕಲ್ನಾದ್ಯಂತ ಪತ್ರಿಕೆಗಳ ಸರಬರಾಜು ನಿಲ್ಲಿಸಬೇಕಾಗತ್ತೆ ಹಾಗೂ ಗ್ರಾಮದಲ್ಲಿ ಯಾವುದೇ ಸುದ್ದಿಗಳನ್ನ ಮಾಡದೆ ಬಹಿಷ್ಕರಿಸಬೇಕಾಗತ್ತೆ. ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಇದನ್ನ ತೀವ್ರವಾಗಿ ಖಂಡಿಸುತ್ತೆ. ಸಮಾಜದ ನಾಲ್ಕನೇ ಅಂಗವಾಗಿರೋ ಪತ್ರಕರ್ತರಿಗೆ ಈ ರೀತಿ ಧೋರಣೆಯಾದಲ್ಲಿ ಸಾಮಾನ್ಯ ಜನರಿಗೆ ನ್ಯಾಯ ಎಲ್ಲಿದೆ ಎಂಬ ಪ್ರಶ್ನೆಯನ್ನ ಈ ಮೂಲಕ ಒಕ್ಕೂಟ ಕೇಳಬಯಸುತ್ತೆ. ಶೀಘ್ರವಾಗಿ ಗ್ರಾಮ ಸಹಾಯಕ ರವಿಯನ್ನ ಅಮಾನತುಗೊಳಿಸುವ ಮೂಲಕ ಪತ್ರಕರ್ತರಿಗೆ ರಕ್ಷಣೆ ಬೇಕೆಂದು ಈ ಮೂಲಕ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಆಗ್ರಹಿಸುತ್ತೆ. ವರದಿ Vedamurthy, Bengaluru, public network T V, Karnataka.